ಗೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು? ಗೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು? ಲಗ್ಗಾಮು ದೇವರ ಕೈಲಿ, ನಾವೇನ್ ಮಾಡೋಣ? ಎಲ್ಲಾರು ಮುಖ ಮುಚ್ಕೊಂಡ್ ಡ್ರಾಮಾ ಆಡೋಣ.
ನಮಸ್ಕಾರ ವೀಕ್ಷಕರೇ, ಧಾರವಾಡ ವಿದ್ಯಾಸಂಸ್ಥೆಯಲ್ಲಿ ಚುಚ್ಚುವ ಈಟಿ ಇದೆಯಂತೆ ಅನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಇದು ಭಾಗ ಒಂದು. ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಕೆಳದಿಮಠ ಅವರು ಉತ್ತಮರು, ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾರೆ. ಆದರೆ ಕೆಲವೊಂದು ವಿಚಾರದಲ್ಲಿ ಹಾರ್ಡ್ವೇರ್ ಇದ್ದಾರೆ, ಕೆಲವೊಬ್ಬರ ವಿಚಾರದಲ್ಲಿ ಸಾಫ್ಟ್ವೇರ್ ಇದ್ದಾರೆ ಅನ್ನೋ ಅರ್ಥದಲ್ಲಿ ಕೆಲವೊಬ್ಬರು ದೂರನ್ನ ಸಲ್ಲಿಸಿದ್ದಾರೆ. ಒಂದು ಗಿರೀಶ್ ಮಠಪತಿ ಅಂತ ಹೇಳಿ ಅವರು ನಿವೃತ್ತ ಜಿಲ್ಲಾ ಯೋಜನಾ ಉಪ ಸಮನ್ವಯಾಧಿಕಾರಿಗಳು ಎಸ್ ಎಸ್ ಕೆ ಧಾರವಾಡ. ಇವರು ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ದೂರನ್ನ ಸಲ್ಲಿಸ್ತಾರೆ. ಅಂದ್ರೆ ಆಫ್ಟರ್ ರಿಟೈರ್ಮೆಂಟ್ ಮಾನ್ಯ ಅಪರ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ. ಇಲ್ಲಿ ಆ ಉಪನಿರ್ದೇಶಕರನ್ನ ಮೀರಿ, ಅಂದ್ರೆ ಅವ್ರನ್ನ ಬೈಪಾಸ್ ಮಾಡಿ ಕೆಲವೊಂದು ದೂರುಗಳನ್ನ ಸಲ್ಲಿಸಬೇಕಾಗಿದೆ. ಆ ಕಾಪಿಗಳು ಗರುಡನ ಬಳಿ ಲಭ್ಯ ಇದೆ. ಹಿಂಗ್ಯಾಕಾಯ್ತು? ಯಾರು ಈ ವಿದ್ಯಾ ಇಟಿಗೆ ಅಂತೀರ? ನೀವು ನೋಡಿ ಒಂದು ಕ್ಷಣ. ವೀಕ್ಷಕರ, ಈ ಎಪಿಸೋಡ್ ಅನ್ನ ವಿಶೇಷವಾಗಿ ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಧಾರವಾಡ ಅಪರ ಆಯುಕ್ತರಿಗೆ, ಹಾಗೆ ಇಲ್ಲಿ Z P C O Bhuvanesh Patil ಅವ್ರಿಗೆ, ಹಾಗೆ ಆ ಇಲ್ಲಿ ಡಿ ಸಿ ಅವ್ರಿಗೆ, ಡಾಕ್ಟರ್ ದಿವ್ಯಾ ಪ್ರಭು ಅವ್ರಿಗೆ, ಡಿ ಸಿ ಅವ್ರಿಗೆ, ದಿವ್ಯಾ ಪ್ರಭು ಅವ್ರಿಗೆ ಇದನ್ನ ಅರ್ಪಿಸ್ತಾ ಇದ್ದೀನಿ, ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದ್ ರೀತಿಯಿಂದ ಸಮಸ್ಯೆ ಯಾವ ರೀತಿ ಇದೆ ಅಂದ್ರೆ, ಆ ಬೊಂಬೆ ಆಡ್ಸೋನು ಮೇಲೆ ಕುಂತಾನೆ, ನಮ್ಗೆ ನಿಮ್ಗೆ ಯಾವ ಟೆನ್ಷನ್ ಅಂತಂದ್ರೆ ಮೇಲೆ ಕುಂತವ್ರು ಹಿಂಗ್ ಮಾಡ್ತಾ ಇದಾರ ಅನ್ನೋ ಅರ್ಥದಲ್ಲಿ ಈ ದೂರುಗಳಿದೆ. ಗಿರೀಶ್ ಮಠಪತಿ ಅವರು ಬರೀತಾರೆ ಆರನೇ ತಾರೀಕು, ಅಂದ್ರೆ ಆರನೇ ತಿಂಗಳಿನಲ್ಲಿ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, ಅಪರ ಆಯುಕ್ತರು, ಜಿಲ್ಲಾ ಶಿಕ್ಷಣ ಇಲಾಖೆ ಧಾರವಾಡ. ಮಾನ್ಯರೇ, ವಿಷಯ ಎಸ್ ಎಸ್ ಕೆ ಜಿಲ್ಲಾ ಕಚೇರಿಯಲ್ಲಿರುವ ಡೇಟಾ ಎಂಟ್ರಿ ಆಪರೇಟರ್ ಶ್ರೀಮತಿ ವಿದ್ಯಾ ಇಟಗಿ ಅವರ ವಿರುದ್ಧ ದೂರು ಸಲ್ಲಿಸುತ್ತಿರುವ ಕುರಿತು ಅಂತ ಹೇಳಿ. ಏನು ಅವರು ಬರೆದಿದ್ದಾರೆ ಅಂದ್ರೆ, ಮೇಲ್ಕಾಣಿಸಿದ ವಿಷಯದನ್ವಯ ಮಾನ್ಯರಲ್ಲಿ ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ಎಸ್ ಎಸ್ ಕೆ ಜಿಲ್ಲಾ ಕಚೇರಿಯಲ್ಲಿ ನಾನು ಎರಡು ವರ್ಷದಿಂದ ಉಪ ಸಮನ್ ಸಮನ್ವಯಾಧಿಕಾರಿಯಾಗಿ ಎರಡು ವರ್ಷದಿಂದ ನಾನು ಇಲ್ಲಿ ಸ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಸಲ್ಲಿಸುವಾಗ ಅಲ್ಲಿಯ ಪಾರ್ಟ್ ಟೈಮ್ ನೌಕರರಾದ ಶ್ರೀಮತಿ ವಿದ್ಯಾ ಇಟಗಿ ಅವರು ಇಲಾಖೆಗೆ ಬಗೆಯುತ್ತಿರುವ ದ್ರೋಹ ಕಾರ್ಯ ಕುರಿತು ನಾನು ಕ್ರಮ ವಹಿಸಲು ಆರಂಭಿಸಿದಾಗ, ಸ್ವಲ್ಪ ಹಾಗೆ ಇನ್ನೊಂದ್ಸತಿ ರಿಪೀಟ್ ಮಾಡ್ತೀನಿ, ಶ್ರೀಮತಿ ವಿದ್ಯಾ ಇಟಗಿ ಅವರು ಇಲಾಖೆಗೆ ಬಗೆಯುತ್ತಿರುವ ದ್ರೋಹ ಕಾರ್ಯ ಕುರಿತು ನಾನು ಕ್ರಮ ವಹಿಸಲು ಆರಂಭಿಸಿದಾಗ, ಇದು ನಾವು ಹೇಳಿದ್ದಲ್ಲ, ದೂರಿನಲ್ಲಿ ಅವರು ಹೇಳಿದ್ದು, ಇಲ್ಲಿ ನಮ್ಮದು ಏನೂ ಇಲ್ಲ. ಯಥಾವತ್ತಾಗಿ ಮೊದಲೇ ಎಪಿಸೋಡ್ನಲ್ಲಿ ನಾವು ವಿದ್ಯಾ ಅವ್ರನ್ನ ಕೇಳಬೇಕು ಅಂದಾಗ ಅವರು ನೆಟ್ವರ್ಕ್ ಸರಿ ಇರಲಿಲ್ಲ, ಅವ್ರು ಸಿಗ್ಲಿಲ್ಲ. ಮುಂದೆ ಅವ್ರು ಏನ್ ರೆಸ್ಪಾನ್ಸ್ ಮಾಡ್ತಾರೆ ಅಂತ ಹೇಳಿ ಭಾಗ ಎರಡರಲ್ಲಿ ಅವರು ಬಯಸಿದರೆ ತೋರಿಸ್ಬೋದು. ಈಗ ಭಾಗ ಒಂದರಲ್ಲಿ ಇಷ್ಟು. ಕ್ರಮ ವಹಿಸಲು ಆರಂಭಿಸಿದಾಗ ಕುತಂತ್ರಿ ಮನೋಭಾವದ ಕುತಂತ್ರಿ ಮನೋಭಾವದ ಅಂತ ಹಾಕಿದ್ದಾರೆ. ನಕಾರಾತ್ಮಕ ಯೋಜನೆಯಲ್ಲಿಯೇ ಮುಳುಗಿರುವ ಸದರಿ ಕಾಂಟ್ರಾಕ್ಟ್ ನೌಕರರು, ಅಂದ್ರೆ ಔಟ್ಸೋರ್ಸ್ ಎಂಪ್ಲಾಯಿ ಇವರು, ನನ್ನ ವಿರುದ್ಧವೇ ಇಲ್ಲ ಸಲ್ಲದ ದೂರು ಸಲ್ಲಿಸಿ ರಿಟೈರ್ಮೆಂಟ್ ಸಮಯದಲ್ಲಿ, ಅಂದ್ರೆ ನಿವೃತ್ತಿ ಅಂಚಿನಲ್ಲಿರುವ ನನಗೆ ತೊಂದರೆ ನೀಡಲು ಪ್ರಯತ್ನಿಸಿದರು. ಸಾಕಷ್ಟು ತೊಂದರೆಗಳನ್ನ ನನಗೆ ನೀಡಿದ್ದಾರೆ ಔಟ್ಸೋರ್ಸ್ ಎಂಪ್ಲಾಯಿ ಇವರು. ಅವರು ಮಾಡುವ ಕುತಂತ್ರಿ ಕಾರ್ಯಗಳನ್ನ ಈ ಕೆಳಗಿನಂತೆ ಪಟ್ಟಿ ಮಾಡಿ ಮುಂದಿನ ಕ್ರಮಕ್ಕೆ ಸಲ್ಲಿಸುತ್ತಿದ್ದೇನೆ. ಹೇಳ್ತಾರಲ್ಲ, ನನಗ್ ಕಾಡಿದಂಗೆ ಯಾವ ರೀತಿಯಿಂದ ನಾವು ಕೇಳಿದಾಗ ಹೇಳ್ತಾರ ಅವರು, ನಮಗಾದಂಗೆ ಯಾರಿಗೂ ಆಗ್ಬಾರ್ದು ಸ್ವಾಮಿ, ಯಾಕಂದ್ರೆ ಇಲ್ಲಿ ನಮ್ಗೆ ಮೇಟಿ ಸರಿ ಇಲ್ಲ. ಡಿ ಡಿ ಪಿ I Keladimath ಅವರು ಏನು ಅಂತ ಹೇಳಿ ಆ ವಿಚಾರಿಸ್ದಂಗೆ ನಮ್ಗೆ ಇದು ಯಾವುದೇ ರೀತಿಯಿಂದ ನಮ್ಗೆ ನ್ಯಾಯ ಸಲ್ಲಿಸಿಲ್ಲ, ಕರ್ ಸರಿಯಾಗಿ ಅದನ್ನ ಎನ್ಕ್ವೈರಿ ಕೂಡ ಮಾಡಲಿಲ್ಲ, ಕ್ರಮ ಕೂಡ ಕೈಗೊಂಡಿಲ್ಲ. ಡೇಟಾ ಎಂಟ್ರಿ ಆಪರೇಟರ್ ನೀಡಿದ ಜಾಬ್ ಚಾರ್ಟ್ ಪಾಲಿಸದೇ ಇರುವುದು, ಅಂದ್ರೆ ಅವ್ರಿಗೆ ಒಂದಿಷ್ಟು ನಿಬಂಧನೆಗಳಿರ್ತವೆ, ನಿಯಮಗಳಿರ್ತವೆ. ಜಾಬ್ ಚಾರ್ಟ್ ಪಾಲಿಸದೇ ಇರುವುದು ಅಂತ ಹೇಳಿ ಒಂದನೇದ್ದು. ಎರಡನೇದ್ದು, ಇದನ್ನು ಪ್ರಶ್ನಿಸಿದ ಅಧಿಕಾರಿಗಳ ವಿರುದ್ಧವೇ ದೂರು ಸಲ್ಲಿಸುವುದು, ಅಂದ್ರೆ ಒಂದು ಪ್ರವೃತ್ತಿ ಇದೆ ಅಂತ ಅವರಿಗೆ. ಮೂರನೇದು ಹೇಳಿದ್ದಾರೆ, ಸರ್ಕಾರಿ ಕಚೇರಿಯ ಸಿಬ್ಬಂದಿಗೆ ಇರಬೇಕಾದ ಶಿಸ್ತು, ವಿನಯ, ಕರ್ತವ್ಯ ಪಾಲನೆ ಇಲ್ಲದೆ ಇರುವುದು. ಯೋಜನಾ ಕಾರ್ಯದಲ್ಲಿ ಮಾಹಿತಿಯನ್ನು ಸಿಸ್ಟಮ್ನಿಂದಲೇ ಜನರೇಟ್ ಮಾಡದೆ ಬ್ಲಾಕ್ಗಳಿಂದ ಮಾಹಿತಿ ಕೇಳುತ್ತಾ ಕಾಲಹರಣ ಮಾಡುವುದು. ಹಾಗೆ ಐದನೇದು ಏನ್ ಹೇಳಿದ್ದಾರೆ, ಕಚೇರಿಗೆ ಬರುವಂತ ಇಂಪಾರ್ಟೆಂಟ್ ಮೇಲ್ಗಳನ್ನ ಡಿಲೀಟ್ ಮಾಡುವುದು, ಇದು ಗುರುತರವಾದ ಅಂತ ಹೇಳ್ತಾನೆ ಐದನೇದು.
ಆ, ಇಲ್ಲಿ ಗಮನಿಸಬೇಕು ಈಶ್ವರ್ ಉಳ್ಳಾಗಡ್ಡಿ ಅವರೇ, ಹಾಗೆ ಭುವನೇಶ್ ಪಾಟೀಲ್ ಅವರೇ, ಹಾಗೆ ಡಿ ಡಿ ಪಿ ಕೆಳದಿಮಠ ಅವರೇ, ತಾವು ಕೂಡ ಕೊಂಚ ಗಮನಿಸಿ. ಯಾಕಂದ್ರೆ ಕಚೇರಿಗೆ ಬರುವಂತ ಇಂಪಾರ್ಟೆಂಟ್ ಮೇಲ್ಗಳನ್ನ ಡಿಲೀಟ್ ಮಾಡುವುದು, ಅದು ತನಿಖೆಯನ್ನ ಮಾಡಿ ಹಂಗಾಗಿದಾವ ನೋಡಿ. ಇಲ್ಲಿ ಆರನೇದು ಹೇಳ್ತಾರೆ, ನಿಯಂತ್ರಣಾಧಿಕಾರಿಗಳ ಮೇಲೆ ಸಾಂದರ್ಭಿಕವಾಗಿ ಹೂಡಲಾದ ಇಲಾಖಾ ವಿಚಾರಣೆ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಸಂಬಂಧಿಸಿದ ಮಾಹಿತಿ ಸಂಗ್ರಹಿಸಿ ಬ್ಲ್ಯಾಕ್ ಮೇಲ್ ಮಾಡುವುದು. ಇಲ್ಲಿ ಅವ್ರು ಹೇಳೋದು ಆ, ಶಿಸ್ತು ನಿಯಮ ಇಲ್ಲ ಒಂದು, ಹಾಗೆ ಜಾಬ್ ಚಾರ್ಟ್ ಪಾಲಿಸದೇ ಇರುವುದು ಒಂದು, ನಂತರ ಬ್ಲ್ಯಾಕ್ ಮೇಲ್ ಮಾಡುವುದು ಅಂತ ಹೇಳ್ತಾರೆ. ಒಟ್ಟಾರೆ ಎಸ್ ಎಸ್ ಸಿ ಈಗ ಏನಿದೆಲ್ಲ ಎಸ್ ಎಸ್ ಕೆ ಯೋಜನೆ ಏನಿದೆಲ್ಲ ಆರಂಭವಾದಾಗಿಂದ ಈ ಕಚೇರಿಯಲ್ಲಿ ಕೆಲಸ ಮಾಡುತ್ತಿರುವ ಇವರು ನೇಮಕಾತಿ ಆಶಯಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುತ್ತಿದ್ದು, ಮಾನ್ಯರು ಸದರಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮ ಜರುಗಿಸಲು ವಿನಂತಿ ಅಂತ ಹೇಳಿ ಆ ಆಯುಕ್ತರ ಕಾರ್ಯಾಲಯಕ್ಕೆ ಅವು ಸ್ವೀಕೃತಿಯಾಗಿದೆ ಐದು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೋಡಬಹುದು. ಇಲ್ಲಿ ಸರಿ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಗಿರೀಶ್ ಮಠಪತಿಯವರು ಇದನ್ನ ಕೊಟ್ಟರು. ಸರಿ, ಮುಂದೆ ಇವರೊಬ್ಬರೇ ಏನಾದರೂ ಸಂತ್ರಸ್ತರಿದ್ದಾರ, ನೊಂದವರಿದ್ದಾರ, ಇವರು ಒಬ್ಬರಿಗೆ ಸಮಸ್ಯೆ ಆಗಿದೆ ಹೇಗೆ? ಇಲ್ಲಿ ಜಿಲ್ಲಾ ಯೋಜನಾ ಮತ್ತೆ ಅದೇ ಈಗ ಅವ್ರ ಸ್ಥಾನಕ್ಕೆ ಬಂದವರು ಎಸ್ ಎಂ ಹುಡೇದ್ಮನಿಯವರು, ಆರ್ ಎಂ ಎಸ್ ಸಿ ಎ ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಅವರು ಜುಲೈ ಮೂವತ್ತಕ್ಕೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, ಈಗ ಮೊನ್ನೆ ಒಂದು ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮಾನ್ಯ ಅಪರ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಇವರಿಗೆ ಒಂದು ಪತ್ರವನ್ನ ಬರೀತಾರೆ. ಅದರ ಕಾಪಿ ವಿಷಯ ಎಸ್ ಎಸ್ ಕೆ ಜಿಲ್ಲಾ ಕಚೇರಿಯಲ್ಲಿರುವ ಡೇಟಾ ಎಂಟ್ರಿ ಆಪರೇಟರ್ ಶ್ರೀಮತಿ ವಿದ್ಯಾ ಇಟಗಿ ಅವರ ವಿರುದ್ಧ ದೂರು. ಇದೊಂದು ದೂರು, ಈಗ ಒಂದನೇದ್ದು, ಇದು ಎರಡನೇದ್ದು ಅಂತ ಹೇಳ್ಬೋದು. ಇವರಿಗೆ ಏನ್ ಸಮಸ್ಯೆ ಆಗಿದೆ? ಇವರು ಮೂರು ಪುಟಗಳಷ್ಟು ಸುದೀರ್ಘವಾಗಿ ಬರೆದಿದ್ದಾರೆ. ಆ, ನೀವು ತಾಳ್ಮೆಯಿಂದ ಓದಿ, ಯಾಕಂದ್ರೆ ಹಾಗೆ ಉಳ್ಳಾಗಡ್ಡಿ ಸರ್ ಇದನ್ನ ನಿಮಗೆ ನಾವು ವಾಟ್ಸಪ್ ಕೂಡ ಮಾಡಿದ್ದೀವಿ, ನೋಡಿದಿಲ್ಲ ಗೊತ್ತಿಲ್ಲ. ಹಾಗೆ ಕೆಳದಿ ಮಠ ಅವ್ರಿಗೂ ಮಾಡಿದ್ವಿ, ಅವ್ರು ಏನ್ ಮಾಡಿದಾರೋ ಕ್ರಮ ಗೊತ್ತಿಲ್ಲ. ಅವ್ರು ಹೇಳ್ತಾ ಇದ್ರು, ನಾವ್ ಅವ್ರನ್ನ ಮಾತಾಡ್ಸಿವಿ, ಹಂಗೆ ಕೆಲಸ ತಗೋಬೇಕರಪ್ಪ, ಹಂಗೆ ಕೆಲಸ ತಗೋಬೇಕರಪ್ಪ ಅಂತ, ಕೆಲಸ ಮಾಡ್ಬೇಕಪ್ಪ ಅಂತ ಅವ್ರು ಹೇಳೋದಾದ್ರೆ ಕೆಲಸ ತಗೋಬೇಕಪ್ಪ ಅಂತ ಹೇಳ್ತಾರೆ. ಯಾವ ರೀತಿ ತಗೋಬೇಕು ಗೊತ್ತಿಲ್ಲ, ನಿಮ್ಮ ಆಂತರಿಕ ವಿಚಾರ ಇದು. ಮೇಲ್ಕಾಣಿಸಿದ ವಿಷಯದನ್ವಯ ಮಾನ್ಯರಲ್ಲಿ ಅರಿಕೆ ಮಾಡಿಕೊಳ್ಳುವುದರೆಂದರೆ, ಎಸ್ ಎಸ್ ಕೆ ಜಿಲ್ಲಾ ಕಚೇರಿಯಲ್ಲಿ ಇಲ್ಲಿ ನಾನು ಹುಡೇದ್ಮನಿ ಅಂತ ಹೇಳಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಮೂರು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇಲ್ಲಿ ಇಲ್ಲಿಯ ಡಿ ಪಿ ಇ ಪಿ ನೇರ ಗುತ್ತಿಗೆ ನೌಕರದ, ಅಂದ್ರೆ ಹೊರಗಡೆಯಿಂದ ಬಂದಿರುವ ಗುತ್ತಿಗೆ ನೌಕರ, ಕಾಂಟ್ರಾಕ್ಟ್ ಲೇಬರ್ ಆಗಿರುವ ಶ್ರೀಮತಿ ವಿದ್ಯಾ ಇಟಗಿ ಅವರು ಇಲ್ಲಿವರೆಗೆ ನೇರ ಗುತ್ತಿಗೆ ಡಾಟಾ ಎಂಟ್ರಿ ಆಪರೇಟರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದು, ಅಂದರೆ ಇಪ್ಪತ್ತು ವರ್ಷಗಳಿಂದ ಒಂದೇ ಕಚೇರಿಯಲ್ಲಿ ಅಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ.
ಸದರಿ ಸಿಬ್ಬಂದಿಯವರು ಇಲಾಖೆಗೆ ಹಾಗೂ ಇಲಾಖೆ ಅಧಿಕಾರಿಗಳ ಮೇಲೆ ಅನ್ಯ ವ್ಯಕ್ತಿಗಳ ಮೂಲಕ ಬೇರೆ ಬೇರೆ ಥ್ರೂ ನೀವೊಂದು ಅರ್ಜಿ ಹೋಗಿ ನೀವೊಂದು ಅರ್ಜಿ ಹೋಗಿ ಅಂತ ಅನ್ನೋ ರೀತಿಯಲ್ಲಿ ಮೂಲಕ ಅನಾವಶ್ಯಕ ದೂರುಗಳನ್ನು ಸಲ್ಲಿಸುತ್ತಾ ಅಧಿಕಾರಿಗಳನ್ನು ಹೆದರಿಸುವ ಪ್ರವೃತ್ತಿಯುಳ್ಳವರಾಗಿದ್ದಾರೆ. ಈಗ ಹುಡದ್ಮನೆಯವರು ಪ್ರೆಸೆಂಟ್ ಅಲ್ಲಿ ಆಫೀಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ. ಸಲ್ ಅದು ಅಂದ್ರೆ ಅಧಿಕಾರಿಗಳನ್ನು ಹೆದರಿಸುವ ಪ್ರವೃತ್ತಿ ಉಳ್ಳವರಾಗಿದ್ದಾರೆ. ಇವರು ಬಗೆಯುತ್ತಿರುವ ದ್ರೋಹ ಕಾರ್ಯ ಕುರಿತು ನಾನು ಕ್ರಮ ವಹಿಸಲು ಆರಂಭಿಸಿದಾಗಿಂದ ಈಗ ನಕಾರಾತ್ಮಕ ಯೋ ಯೋಚನೆಯಲ್ಲಿ ಅವರು ಇರ್ತಾರೆ, ಕುತಂತ್ರಿ ಮನೋಭಾವದಲ್ಲಿ ಇರ್ತಾರೆ. ಇವರು ಸೇಮ್ ಹಂಗೆ ಹಾಕಿದ್ದಾರೆ. ಆ ಯಾವಾಗಲೂ ಅದೇ ನಕಾರಾತ್ಮಕ ಯೋಚನೆಯಲ್ಲೇ ಮುಳುಗಿರುವ ಸದರಿ ನೇರ ಗುತ್ತಿಗೆ ನೌಕರರು ನನ್ನ ವಿರುದ್ಧ ಎರಡು ಬಾರಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು ಹಾಗೂ ತಮ್ಮ ಕಚೇರಿಗೆ ಅಂದ್ರೆ ಮಾನ್ಯ ಅಪರ ಆಯುಕ್ತರ ಕಚೇರಿಗೆ ಬೇರೆ ವ್ಯಕ್ತಿಗಳ ಮೂಲಕ ದೂರನ್ನು ಸಲ್ಲಿಸಿ ಅನಾವಶ್ಯಕ ಕಿರುಕುಳ ಕೊಟ್ಟಿದ್ದಾರೆ. ಇವರು ಬರೆಯೋದು. ಸದರಿಯವರು ಉಪನಿರ್ದೇಶಕರನ್ನು ಹೆದರಿಸಿಕೊಂಡು, ಒಂಚೂರು ನೋಡಿ ಕೆಳದಿಮಠ ಸರ್, ನಿನ್ನೆ ಹೇಳಿದ್ದೆ ನಾನು, ಸದರಿಯವರು ಉಪನಿರ್ದೇಶಕರನ್ನು DDPI ಅವರನ್ನ ಹೆದರಿಸಿಕೊಂಡು ತಮ್ಮ ಮೇಲೆ ಕ್ರಮ ಕೈಗೊಳ್ಳದಂತೆ ಉದ್ದಟದ ಕಾರ್ಯ ಮಾಡುತ್ತಿದ್ದಾರೆ. ಒಪ್ತೀರಾ ಗೊತ್ತಿಲ್ಲ, ನೋಡಿ ನಿಮಗೆ ಈ ಲೈನು ಸಮರ್ಪಣೆ. ಅನೇಕ ಬಾರಿ ಅವರ ಸ್ವಭಾವವನ್ನು ಉಪನಿರ್ದೇಶಕರ ಗಮನಕ್ಕೆ ತಂದಿದ್ದೇವೆ ಸರ್, ಇಲ್ಲಿ ಹೇಳ್ತಾ ಇರೋದು. ಆದರೆ ಅವರು ಹೆದರಿ ದೂರನ್ನ ಬಗ್ಗೆ ಗಮನ ಹರಿಸ್ತಿಲ್ಲ. ಕೆಳದಿಮಠ ಸರ್, ನಾನು ನಿಮ್ಮನ್ನು ಒಂದು ಪ್ರಶ್ನೆ ಕೇಳ್ತೇನೆ, ನೀವು ವಿದ್ಯಾ ಇಟಗಿ ಅವರಿಗೆ ಹೆದರ್ತೀರಾ? ಇವರು ಬರೆದಂತೆ, ನಾನು ಹೇಳಿದಂತಲ್ಲ, ಅದನ್ನು ಓದಿದಂತೆ ನೀವು ಹೆದರ್ತೀರಾ? ಹೆದರೋದಾದ್ರೆ ಯಾಕೆ ಹೆದರ್ತೀರಿ? ಅಂಥದ್ದು ಏನಿದೆ? ಏನಾದ್ರೂ ವೀಕ್ನೆಸ್ ಇದೆಯಾ? ಇದು ಅವರು ಕೇಳುವ ಪ್ರಶ್ನೆ. ಅವರ ಪತ್ರವನ್ನ ಓದಿ ನಾನು ಕೇಳುತ್ತಿದ್ದೇನೆ. ಇಲ್ಲಿ ರಾಜ್ಯ ಕಚೇರಿಯಿಂದ ಬಂದ ಮೇಲ್ಗಳನ್ನು ಡಿಲೀಟ್ ಮಾಡಿ, ಇದು ಎಂತ ಆರೋಪ ಸರ್ ಇದು? ಕೆಳದಿಮಠರು ನೋಡಿ, ಅಧಿಕಾರಿಗಳಿಗೆ ಅಡಚಣೆ ಉಂಟು ಮಾಡುತ್ತಿದ್ದಾರೆ. ಕಚೇರಿಯಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸಿ ಎಂದು ಹೇಳುವ ಅಧಿಕಾರಿಗಳಿಗೆ ಬೇರೆಯವರ ಮೂಲಕ ಪತ್ರ ಬರೆದು ಹೆದರಿಸುತ್ತಾರೆ. ಈಶ್ವರ್ ಸರ್, ಈಶ್ವರ್ ಉಳ್ಳಾಗಡ್ಡಿ ಸರ್ ನೋಡಿ, ಹಾಗೆ Z P C O sir, ಹಾಗೆ ಡಿ ಸಿ ಅವರೇ ನೋಡಿ, ಕಚೇರಿಯ ಕಡತಗಳ ವಿಷಯಗಳನ್ನು ಹೊರಗಿನವರಿಗೆ ಹೇಳಿ ಕಚೇರಿಯ ಕಾರ್ಯನಿರ್ವಹಣೆಗೆ ತೊಂದರೆಯನ್ನು ಉಂಟು ಮಾಡುತ್ತಿದ್ದಾರೆ. ಕಚೇರಿಯ ಕೆಲಸ ವೇಳೆಯಲ್ಲಿ ಕೆಲಸ ಮಾಡು ಅಂದರೆ ನನಗೆ ಆಗುವುದಿಲ್ಲ, ಬರುವುದಿಲ್ಲ, ಹಾಗೂ ನನಗೆ ಕಚೇರಿ ಕೆಲಸ ಮಾಡುವಂತೆ ಒತ್ತಡ ಮಾಡಿದರೆ ನಾನು ನಿಮ್ಮ ಮೇಲೆ ಮಹಿಳೆ ಕಿರುಕುಳ ದೂರನ್ನು ಸಲ್ಲಿಸುತ್ತಿದ್ದೇನೆ ಎಂದು ಹೆದರಿಸುತ್ತಾರೆ.
ನಾವು ಹೆಣ್ಮಗಳಾಗಿರೋದ್ರಿಂದ ಅದ್ರದ್ದು ಅಡ್ವಾಂಟೇಜ್ ತಗೊಂಡು ಹೆದರ್ಸ್ತೀನಿ ಅಂತಾರಂತಪ್ಪ. ನೋಡಿ, ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಉಲ್ಲೇಖ ಮಾಡಿದಾರೆ ಅವರು. S S K D Y P C ಆಗಿದ ಶ್ರೀ ಪ್ರಮೋದ್ ಮಹಲೆ ಅವರು ಕಚೇರಿ ಕೆಲಸವನ್ನು ಸರಿಯಾಗಿ ಮಾಡಿ ಮಾಹಿತಿಗಳನ್ನು ವ್ಯವಸ್ಥಿತವಾಗಿ ಕ್ರೋಢೀಕರಣ ಮಾಡಿ ಸಲ್ಲಿಸುವಂತೆ ತಿಳಿಸಿದರೆ ಅವರನ್ನು ಕಚೇರಿ ಅವಧಿಯಲ್ಲಿ ಹೆದರಿಸಿ ಅವಹೇಳನಕಾರಿ ಮಾತನಾಡಿ ಚಪ್ಪಲು ತಗೊಂಡು ಅಂದ್ರೆ ಪಾದರಕ್ಷೆಗಳನ್ನು ತೆಗೆದು ಅವರ ಮೇಲೆ ಬಡಿಯಲು ಹೋಗಿದ್ದರು ಮಹಾಲೆ ಅವರಿಗೆ. ಪ್ರಾಯಶಃ ಮಹಾಲೆ ಅವರು ಇದನ್ನ ನೋಡ್ತಾ ಇದ್ರೆ ನಿಮಗೆ ಆದ ಘಟನೆ ನೆನಪು ಬರಬಹುದು. ಕೆಳದಿಮಠ ಅವರು ಇದಕ್ಕೆ ಏನ್ ಹೇಳ್ತಿರೋ, ನಿನ್ನೆ ನಾವು ಹೇಳಿದ್ವಿ ಹಿಂಗಾಗಿತ್ತು ಅಂತ ಹೇಳಿ, ಯಾರ ಮೇಲೆ ಅಂತ ಕೇಳಿದ್ರಿ. ಶ್ರೀ ಪ್ರಮೋದ್ ಮಹಾಲೆ ಅನ್ನೋರ್ ಮೇಲೆ ಹೋಗಿದ್ದಾರೆ ಅಂತ ಹೇಳಿ ಹುಡೇದ್ ಮನಿಯವರು ಬರೆದಿದ್ದಾರೆ. ಉದ್ದಟತನ ಮನೋಭಾವನೆ, ಉದ್ದಟತನ ವರ್ತನೆ, ಸರ್ಕಾರಿ ಕಚೇರಿಯಲ್ಲಿ ನೌಕರಿ ಮಾಡಲಾರದಂತ ಪ್ರವೃತ್ತಿ ಉಳ್ಳವರಾಗಿ ಅವರು ಸಾಕಷ್ಟು ಕಿರುಕುಳ ನೀಡಿದ್ದಾರೆ. ಅಂದ್ರೆ ಅವರಿಗೆ ಇವು ಈ ಅಮ್ಮ ಕಿರುಕುಳ ನೀಡಿದ್ದಾರೆ ಅಂತ ಬರೆದಿದ್ದಾರೆ. ಅಂದ್ರೆ ಒಬ್ಬರು ಔಟ್ಸೋರ್ಸ್ ಎಂಪ್ಲಾಯಿ ಇಷ್ಟೊಂದು ಪವರ್ ಇರ್ತದ, ಹೆಂಗೆ ಸಾಧ್ಯ? ಅಂದ್ರೆ ನೀವು ಅಲ್ಲಿ ತಗೊಳ್ಳಿ, ನೀವು ಹೆಚ್ಚಿನ ಅಂದ್ರೆ ಸರ್ಕಾರೇತರ ಅಂತ ಹೇಳಿ ನೀವು ಕಾಂಟ್ರಾಕ್ಟ್ ಲೇಬರ್ ಇಷ್ಟೊಂದು ಯಾಕೆ ಈ ರೀತಿ ಇಷ್ಟೊಂದು ದೂರುಗಳು ಯಾಕೆ ಬಂದಿದ್ದಾವೆ? ಇಲ್ಲಿ ಡಿವೈಪಿಸಿಗಳಾದ ಶ್ರೀಯುತ ಪ್ರಮೋದ್ ಮಹಾಲೆ ಅವರು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಟೆಂಡರ್ ಪ್ರಕ್ರಿಯೆಯನ್ನು ನಿಯಮಾನುಸಾರ ಅವರ ಅವಧಿಯಲ್ಲೇ ಪೂರ್ಣಗೊಳಿಸಿದ್ದರು. ಅಂದ್ರೆ ಮಹಾಲೆ ಪೀರಿಯಡ್ನಲ್ಲೇ ಒಂದು ಟೆಂಡರ್ ಆ ಅದು ಪ್ರಕ್ರಿಯೆ ಮುಗಿದಿತ್ತು. ತದನಂತರ ಸರ್ಕಾರದಿಂದ ಸಾಮಾನ್ಯ ವರ್ಗಾವಣೆಯಲ್ಲಿ ವರ್ಗಾವಣೆಗೊಂಡು ಶಿರಸಿ ಜಿಲ್ಲೆಯ ಹಳ್ಯಾಳ ತಾಲೂಕಿಗೆ ಆ ಇಲ್ಲಿ ಹದಿನೇಳು ಒಂದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಹಾಜರಾಗಿದ್ದರು. ಅವರು ವರ್ಗಾವಣೆಗೊಂಡ ಅವಧಿಯಲ್ಲಿ ಹೆಚ್ಚುವರಿ ಪ್ರಭಾರವನ್ನು ನನಗೆ ನೀಡಲಾಗಿತ್ತು, ಅಂದ್ರೆ ಹುಡೇದ್ಮನಿ ಅವರಿಗೆ ನೀಡಲಾಗಿತ್ತು. ಈ ಅವಧಿಯಲ್ಲಿ ಟೆಂಡರ್ ಪ್ರಕ್ರಿಯೆ ಅವರು ಅವಧಿಯಲ್ಲಿಯೇ ಪೂರ್ಣಗೊಂಡಿತ್ತು, ಅಂದ್ರೆ ಮಹಾಲಿಯವರ ಅವಧಿಯಲ್ಲೇ ಪೂರ್ಣಗೊಂಡಿತ್ತು. ಸಂಬಂಧಿಸಿದ ಸಂಸ್ಥೆಯವರಿಗೆ ಆದೇಶವನ್ನು ಕೂಡ ನೀಡಲಾಗಿತ್ತು. ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಅರ್ಜಿ ಸಲ್ಲಿಸಿದ ಸ್ವಾಮಿ ಎಜುಕೇಶನ್ ಸೊಸೈಟಿ ಹುಬ್ಬಳ್ಳಿಯವರು ಅರ್ಜಿ ಸಲ್ಲಿಸಿದ್ದರು. ಇವರು ಎಲ್ ಒನ್ ಆಗದೇ ಇರುವುದರಿಂದ ಅವರಿಗೆ ಆದೇಶ ಕೊಡಲು ಸಾಧ್ಯವಾಗಿರಲಿಲ್ಲ. ಈ ಸಂಸ್ಥೆಯ ಚೇರ್ಮನ್ಗಳಾದ ಶ್ರೀ ಈಶ್ವರಯ್ಯ ಬೆಡ್ಸೂರ್ ಮಠ ಅವರಿಗೆ ಟೆಂಡರ್ ಅವ್ಯವಹಾರ ಮಾಡಿದ್ದಾರೆ ಎಂದು ಲೆಟರ್ ಪ್ಯಾಡ್ ಮೇಲೆ ಕಚೇರಿಯಲ್ಲಿ ಪ್ರಿಂಟ್ ಹಾಕಿ ಅರ್ಜಿ ಸಲ್ಲಿಸುವಂತೆ ಮಾಡಿದ್ದಾರೆ. ಅಕ್ಕ ಹಂಗ್ ಮಾಡಿದ್ದಾರೆ ಅಂತೆ. ಸದರಿ ಅರ್ಜಿ ಕುರಿತು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರವರ ನಿರ್ದೇಶನದಂತೆ ತಮ್ಮ ಕಚೇರಿಯಿಂದ ಉಪನಿರ್ದೇಶಕರು ಹಾಗೂ ಅವರ ತಂಡ ಎಲ್ಲ ಕಡತಗಳನ್ನು ಪರಿಶೀಲಿಸಿ ನನ್ನ ಅವಧಿಯಲ್ಲಿ ಏನೂ ಅವ್ಯವಹಾರ ಆಗಿಲ್ಲವೆಂದು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು ಅವರಿಗೆ ವರದಿ ಸಲ್ಲಿಸಿದ್ದು, ಅದರಂತೆ ರಾಜ್ಯ ಕಚೇರಿಯಿಂದ ಯಾವುದೇ ಅವ್ಯವಹಾರ ಆಗಿಲ್ಲವೆಂದು ಆದೇಶ ಬರಲು ಒಂದೂವರೆ ವರ್ಷ ಆಯಿತು. ಅಂದ್ರೆ ಇದು ಆದೇಶ ಪ್ರತಿಯನ್ನ ಲಗತ್ತಿಸಿದೆ ಅಂತ ಹಾಕಿದ್ದಾರೆ. ಈಗ ಒಂದೂವರೆ ವರ್ಷ ಮಾನಸಿಕವಾಗಿ ಕಿರುಕುಳ ನೀಡಿ ಅವರಿಗೆ ಹೆದರಿಸುವಂತ ಮನೋಭಾವ, ಅಂದ್ರೆ ಈಗ ಹೆದರಿಸೋದೊಂದು ಪ್ರವೃತ್ತಿ ಇದೆ. ಈ ಒಂದೂವರೆ ವರ್ಷ ಮಾನಸಿಕ ಹಿಂಸೆ ಏನಿದೆ ಅಲ್ಲ, ಅದನ್ನ ಯಾರು ರಿಕವರಿ ಮಾಡಿಕೊಡ್ತಾರೆ? ಔಟ್ಸೋರ್ಸ್ ಎಂಪ್ಲಾಯಿಂದ ಇಷ್ಟೊಂದು ಫಜೀತಿ ಆದ್ರೂ ಕೂಡ ಕೆಳದಿ ಮಠರು ಮೌನಿ ಬಾಬಾಗಳು ಯಾಕಾಗಿದ್ದಾರೆ ಅನ್ನೋ ಅರ್ಥದಲ್ಲೇ ಇದೆ. ದಿನಾಂಕ ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಆಶಾ ಬಿಂದು ಮಾಧವ ಕುಲಕರ್ಣಿ ಅಧ್ಯಕ್ಷರು, ವಾಗ್ದೇವಿ ಎಜುಕೇಶನ್ ಸೊಸೈಟಿ, ಪಂಚಾಕ್ಷರ ನಗರ, ನವನಗರ, ಹುಬ್ಬಳ್ಳಿ ಇವರ ಮೂಲಕ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಬೆಂಗಳೂರು ಅವರಿಗೆ ಅನಾವಶ್ಯಕವಾಗಿ ಈ ಹಿಂದೆ ಆಗಿ ಹೋಗಿರುವ ಹಾಗೂ ಸರ್ಕಾರ ಹಂತದಲ್ಲಿರುವ, ನಿರ್ಣಯ ಆಗಿರುವ ಮತ್ತು ನ್ಯಾಯಾಲಯದಲ್ಲಿರುವ ಪ್ರಕರಣಗಳ ಕುರಿತು ಅನಾವಶ್ಯಕವಾಗಿ ದೂರು ಸಲ್ಲಿಸುವಂತ ಕಾರ್ಯವನ್ನು ಇವರು ಮಾಡಿದ್ದಾರೆ. ಸದರಿ ದೂರಿನಲ್ಲಿ ಕಚೇರಿಯಲ್ಲಿ ಕಿರುಕುಳ ಕೊಡುತ್ತಾರೆ ಹಾಗೂ ಉಪನಿರ್ದೇಶಕರ ಪರವಾಗಿ ಅವರೇ ಆಡಳಿತ ಮಾಡ್ತಾರೆ. ಅಂದ್ರೆ ಕೆಳದಿಮಠವರು ಪರವಾಗಿ ಹುಡೇದ್ ಮನೆಯವರೇ ಮಾಡ್ತಾರೆ ಅನ್ನೋ ಅರ್ಥದಲ್ಲಿ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲದಿದ್ದರೂ ಅನಾವಶ್ಯಕ ಹೆದರಿಸುವ ದೃಷ್ಟಿಯಿಂದ ನನಗೆ ಏನು ಕೆಲಸ ಕೇಳಬಾರದು ಎಂಬ ಮನೋ ಅಂದ್ರೆ ನನ್ಗೇನು ಕೆಲಸನೇ ಮಾಡಿಸ್ಬೇಡ್ರಿ ಅನ್ನೋ ಮನೋಭಾವನೆಯಿಂದ ದೂರನ್ನು ಸಲ್ಲಿಸುವ ಕಾರ್ಯವನ್ನು ಮಾಡಿದ್ದಾರೆ. ಹಾಗೆ ಮಾಡ್ತಾನೆ ಇದ್ದಾರೆ ಇವರು ಅಂತ ಹೇಳಿ. ಶ್ರೀ ವಿದ್ಯಾ ಇಟಿಗೆಯವರು ತಾವೇ ಕಚೇರಿಯಲ್ಲಿ ದೂರನ್ನು ಸಿದ್ಧಪಡಿಸಿ, ಒಂದು ಈ ಲೈನ್ ಇದೆ ಲಾಸ್ಟ್ ಕೆಳದಿಮಠರು ಓದಿ, ಶ್ರೀಮತಿ ಶ್ರೀ ಇಲ್ಲಿ ವಿದ್ಯಾ ಇಟಗಿಯವರು ತಾವೇ ಕಚೇರಿಯಲ್ಲಿ ದೂರನ್ನು ಸಿದ್ಧಪಡಿಸಿ ಶ್ರೀಮತಿ ಆಶಾ ಬಿಂದು ಮಾಧ ಬಿಂದು ಮಾಧವರಾವ್ ಕುಲಕರ್ಣಿ ಇವರ ಸಹಿಯನ್ನು ಮಾಡಿಸಿ ದೂರನ್ನು ಸಲ್ಲಿಸಿ ನನಗೆ ಮಾನಸಿಕ ಕಿರುಕುಳ ಕೊಡುತ್ತಿದ್ದಾರೆ. ಶ್ರೀಮತಿ ಆಶಾ ಬಿಂದು ಮಾಧವರಾವ್ ಕುಲಕರ್ಣಿ ಸದರಿ ದೂರಿನ ವಿಚಾರಣೆಗೆ ಬೆಳಗಾವಿ ಸಹ ನಿರ್ದೇಶಕರ ಕಚೇರಿಗೆ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಚಾರಣೆಗೆ ಹಾಜರಾಗಿ ಇಪ್ಪತ್ತೆರಡು ಏಳು ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೈದರಂದು ಅಂದ್ರೆ ಒಂದು ತಿಂಗಳ ಕೆಳಗೆ ಹಾಜರಾಗಿ ಈ ದೂರನ್ನು ನಾನು ಸಿದ್ಧಪಡಿಸಿಲ್ಲ, ಉಪನಿರ್ದೇಶಕರ ಕಚೇರಿಯ ನೇರ ಗುತ್ತಿಗೆಯ ನೌಕರಳಾದ ಶ್ರೀ ವಿದ್ಯಾ ಇಟಿಗೆ ಇವರು ದೂರನ್ನು ಸಿದ್ಧಪಡಿಸಿ ನನ್ನ ಸಹಿಯನ್ನು ಪಡೆದುಕೊಂಡಿದ್ದಾರೆ. ಇದು ನನ್ನದಲ್ಲ, ಅವರು ರೆಡಿ ಮಾಡಿದ್ದಾರೆ, ನಾನು ಕೇವಲ ಸಹಿಯನ್ನು ಮಾಡಿದ್ದಾನೆ. ಅಂದ್ರೆ ಇಲ್ಲಿ ಈ ದೂರಿನಲ್ಲಿರುವ ವಿಷಯ ನನಗೆ ಏನು ಗೊತ್ತಿಲ್ಲ ಅಂತ ಹೇಳಿದಾರಂತೆ. ಹಾಗೆ ವಿದ್ಯಾ ಇಟಿಗೆ ನನಗೆ ಫೋನ್ ಮಾಡಿ ಕರೆದು ತರಾತುರಿಯಲ್ಲಿ ಸಹಿಯನ್ನು ತೆಗೆದುಕೊಂಡಿದ್ದಾರೆ. ಈ ವಿಚಾರಣೆಯಲ್ಲಿ ಶ್ರೀಮತಿ ಆಶಾ ಬಿಂದು ಮಾಧವರಾವ್ ಕುಲಕರ್ಣಿ ಅವರು ಮಾಹಿತಿ ತಿಳಿಸಿದರು. ಅಂದ್ರೆ ಪಿತೂರಿನಲ್ಲಿ ಇದು ಪೀಕ್ ಆಫ್ the conspiracy ಅನ್ನೋ ಅರ್ಥದಲ್ಲಿ ಅವರು ಹೇಳಿದ್ದಾರೆ.
ದಿನಾಂಕ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ S S K D D Y P C ಕಚೇರಿಯಲ್ಲಿ, ಅಂದ್ರೆ ಡಿ ವೈ ಪಿ ಸಿ ಹೇಗೆ ಕಚೇರಿಯಲ್ಲಿ ಹಾಜರಾಗಿದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಲ್ಲಿ ಗಿರೀಶ್ ಮಠಪತಿ ಅವರು ಸಹ ಮಾನಸಿಕ ತೊಂದರೆ ನೀಡಿದ್ದಾರೆ. ನಿಯಂತ್ರಣಾಧಿಕಾರಿಗಳ ಮೇಲೆ ಸಾಂದರ್ಭಿಕವಾಗಿ ಹೂಡಲಾದ ಇಲಾಖಾ ವಿಚಾರಣೆ ಸಂಬಂಧಿಸಿದಂತೆ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಈ ರೀತಿ ಆ ನಾಲ್ಕು ಆರು ಎರಡ್ ಸಾವಿರದ ಆಗ್ಲೇ ಓದಿದ್ನಲ್ಲ, ಅದನ್ನ ಆ ಪತ್ರವನ್ನ ಲಗತ್ತಿಸಿದ್ದೇನೆ ಅಂತ ಹೇಳಿ ಅವರು ಕೂಡ ಒಂದು ಎನ್ಕ್ಲೋಸ್ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉಪನಿರ್ದೇಶಕರ ಕಚೇರಿಯ ಶಿಕ್ಷಣಾಧಿಕಾರಿಗಳಾದ ಶ್ರೀ ಪ್ರಭಯ್ಯ ಕಲ್ಲಯ್ಯ ಚಿಕ್ಕಮಠ ಇವರು ಕಚೇರಿಯ ಪತ್ರವನ್ನು ಸಿದ್ಧಪಡಿಸಿ ಎಂದು ವಿನಂತಿಸಿದಾಗ, ನಾನು ಉಪನಿರ್ದೇಶಕರ ಸ್ವಲ್ಪ ನೋಡಿ, ನಾನು ಉಪನಿರ್ದೇಶಕರ ಕಚೇರಿ ಪತ್ರಗಳನ್ನು ಮಾಡುವುದಿಲ್ಲ, ನನಗೆ ನೀವು ಹೇಳುವವರು ಯಾರು ಅಂತ ಹೇಳಿ ಇಲ್ಲಿ ಚಿಕ್ಕಮಠ ಅವರಿಗೆ ಹೇಳಿದ್ರಂತೆ, ಹೆದರಿಸಿದ್ರಂತೆ. ನಿಮ್ಮ ಕೆಲಸ ನೀವು ನೋಡಿಕೊಳ್ಳಿ, ನೀವು ಕೆಲಸ ಮಾಡಿ ಎಂದು ಕೇಳಿದರೆ ನಿಮಗೆ ತೊಂದರೆ ಕೊಡುತ್ತೇನೆ ಎಂದು ಅವರನ್ನು ಹೆದರಿಸಿದ್ದಾರೆ. ಅಲ್ಲದೆ ಓರ್ವ ಮಹಿಳಾ ನೌಕರರ ಜೊತೆಗೆ ಇವರ ಸಂಬಂಧ ಸರಿಯಾಗಿಲ್ಲವೆಂದು ಅವರ ಮನೆಗೆ ಪತ್ರ ಬರೆದು ಅವರನ್ನು ಹೆದರಿಸಿದ್ದಾರೆ. ಅಂದ್ರೆ ನಿಮ್ಮನ್ನ ಕೆಳಗೆ ತಗ್ನಲ್ಲಿ ತಳ್ಳಬೇಕು ಅಂದ್ರೆ ಏನ್ ಬೇಕಾದ್ ಮಾಡ್ತೀನಿ ಅನ್ನೋ ಅರ್ಥದಲ್ಲಿ ಇಲ್ಲಿ ಡಿ ಡಿ ಪಿ ಅವರ ಆಫೀಸಿಗೆ ಬರೆದಿದ್ದಾರೆ. ಅವರ ಮನೆಯಲ್ಲಿ ಪತಿ ಪತ್ನಿಯರ ಮಧ್ಯೆ ವೈಷಮ್ಯ ಉಂಟಾಗುವ ಹಾಗೆ ಮಾಡಿದ್ದಾರೆ. ಅಲ್ಲಿ ಗಂಡ ಹೆಂಡತಿ ಜಗಳ ಆಗಂಗ ಆಯ್ತು ಅವ್ರ ಮನೆಗೆ ಅಂತ ಅವ್ರು ಹೇಳ್ತಾರೆ. ಚಿಕ್ಕಮಠ ಅವರು ಮನೆಯಲ್ಲಿ ಆಗಿರೋ ಸಮಸ್ಯೆ ಇದು ಅಂತ. ಅವರು ಸಹ ಶ್ರೀ ವಿದ್ಯಾ ಇಟಿಗೆ ಅವರ ಮೇಲೆ ದೂರನ್ನು ಸಿದ್ಧಪಡಿಸಿದ್ದರು. ಆದರೆ ಆ ಓರ್ವ ಮಹಿಳಾ ಸಿಬ್ಬಂದಿಯು ಶಿಕ್ಷಣಾಧಿಕಾರಿಗಳ ಅಲ್ಲಿ ಚಿಕ್ಕಮಠ ಅವರು ಏನಿದಾರಲ್ಲ ಅವರನ್ನು ವಿನಂತಿಸಿಕೊಂಡು, ಸರ್ ತಾವು ದೂರು ಬರೆಯಬೇಡಿ, ಇದರಿಂದ ಕಚೇರಿಯಲ್ಲಿ ನನ್ನ ಹೆಸರು ಕೆಡುತ್ತದೆ, ನನಗೆ ಮಾನಸಿಕ ತೊಂದರೆ ಆಗುತ್ತದೆ ಎಂದು ವಿನಂತಿಸಿಕೊಂಡಿದ್ದರಿಂದ ಆ ಮಹಿಳೆ ತೊಂದರೆ ಆಗಬಾರದೆಂದು ದೂರನ್ನು ನೀಡದೆ ನಿವೃತ್ತಿ ಅಂಚಿನಲ್ಲಿದ್ದೇನೆ ಎಂದು ನೋವನ್ನು ಸಹಿಸಿಕೊಂಡಿದ್ದರು ಆ ಪ್ರಭಯ್ಯ ಕಲ್ಲಯ್ಯ ಚಿಕ್ಕಮಠ ಅವರು. ಅಂದ್ರೆ ನೊಂದವ್ರದ್ದು ಸಂತ್ರಸ್ತರ ಒಂದು ಸಂಘನೆ ಆಗ್ತದೆ ಅನ್ನೋ ಅರ್ಥದಲ್ಲಿ ಇದು ಬರ್ತದೆ. ಅಂದ್ರೆ ಕಚೇರಿಯಲ್ಲಿ ಕೆಲಸ ಮಾಡುವಂತೆ ಕೇಳಿದರೆ ಹಾಗೂ ಸರಿಯಾದ ಸಮಯಕ್ಕೆ ಕಾರ್ಯನಿರ್ವಹಿಸುವಂತೆ ಸೂಚಿಸಿದರೆ ಅಧಿಕಾರಿಗಳನ್ನು ಹೆದರಿಸಿಕೊಂಡು ಅವರ ವಿರುದ್ಧ ಇಲ್ಲ ಸಲ್ಲದ ಪಿತೂರಿಯನ್ನು ಮಾಡೋದಾದ್ರೆ ಇದು ವಿಕೃತ ಮನಸ್ಸು. ಈಗ ಈಗ ಈ ಮಹಿಳೆನೇ ವಿಕೃತ ಮನಸ್ಸಿನ ಮಹಿಳೆ ಇವರಾಗಿದ್ದಾರೆ ಅಂತ ಹೇಳಿ ಓಪನ್ ಆಗಿ ಅವ್ರು ಹೇಳಿದ್ದಾರೆ ರೈಟಿಂಗ್ ನಲ್ಲಿ. ಇವರು ಸರ್ಕಾರಿ ನೌಕರ ವೇತನ ಬಹಳಷ್ಟು ಇದೆ, ನಮಗೆ ಇಷ್ಟು ವರ್ಷಗಳಾದರೂ ವೇತನ ಕಡಿಮೆ ಇದೆ ಎಂದು ಮಾನಸಿಕವಾಗಿ ಅಸಮಾಧಾನಗೊಂಡು ಎಲ್ಲ ಸರ್ಕಾರಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರ ಮೇಲೆ ದೂರು ಫಿರ್ಯಾದಿಗಳನ್ನು ಮಾಡಿ ಹೆದರಿಸಿಕೊಳ್ಳುತ್ತಾರೆ. ನನಗ್ ಪಗಾರ ಅದ, ನನಗೊಂದು ಕಣ್ಣು ಹೋದ್ರೆ ನಿಮ್ದು ಎರಡು ಹೋಗ್ಲಿ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಈ ರೀತಿ ನೇರ ಗುತ್ತಿಗೆ ನೌಕರರಾದ ಶ್ರೀಮತಿ ವಿದ್ಯಾ ಇಟಗಿ ಡಾಟಾ ಎಂಟ್ರಿ ಆಪರೇಟರ್ ಇವರು ಸುಮಾರು ವರ್ಷಗಳಿಂದ ಒಂದೇ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವುದರಿಂದ ಎಲ್ಲರನ್ನು ಹೆದರಿಸಿಕೊಂಡು ಕೆಲಸ ಮಾಡದೆ ಕಚೇರಿ ಅವಧಿಯಲ್ಲಿ ನಿದ್ದೆ ಮಾಡುತ್ತಿದ್ದಾರೆ. ಐದು ವಯಸ್ಸಿದೆ, ಮಧ್ಯಾಹ್ನ ನಿದ್ದೆ ಬಂದ್ರೆ ಮತ್ತೆ ಮಲ್ಕೋಬೇಕಲ್ರಿ. ಹುಡೇದ ಮನೆಯವರು ಮತ್ತೆ ನಿದ್ದೆ ಬಂದಾಗ ಮಲಗಬೇಕು, ಹಸಿವಾದಾಗ ಊಟ ಮಾಡಬೇಕು. ಇದು ದೂರೇ, ಇದೊಂದು ದೂರ. ಬೇಕಾದ್ರೆ ಕೇಳ್ರಿ ಕೆಳದಿ ಮಾಡೋರಿಗೆ, ಮತ್ತೆ ಕಣ್ಣು ಆಡಂಗಿಲ್ಲ ಅಂದ್ರೆ ಕಂಪ್ಯೂಟರ್ ಮುಂದೆ ಹೆಂಗ್ ಕೂಡ್ಬೇಕು ಅಂತ ಹೇಳಿ ಗೀಳಾರೋ ಗೊತ್ತಿಲ್ಲ. ಆದ್ದರಿಂದ ಇವರಿಂದ ಕಚೇರಿಯಲ್ಲಿ ಕಾರ್ಯವನ್ನು ಸುಗಮವಾಗಿ ಮತ್ತು ಸಮಯಕ್ಕೆ ಸರಿಯಾಗಿ ಮಾಡಲು ಸಾಧ್ಯವಾಗುತ್ತಿಲ್ಲ. ಆಯಮ್ಮನ ನಮ್ಮ ಫಜೀತಿ ಎದ್ದೋಗ್ಬಿಟ್ಟಿವಿ ಅನ್ನೋ ಅರ್ಥದಲ್ಲಿ ರಾಜ್ಯ ಕಚೇರಿಯಿಂದ ಬಂದು ಮೇಲ್ಗಳು ಅಧಿಕಾರಿಗಳ ಗಮನಕ್ಕೆ ಬರೋ ಪೂರ್ವದಲ್ಲಿಯೇ ಮೇಲ್ಗಳನ್ನು ಡಿಲೀಟ್ ಮಾಡಿ ಕಾರ್ಯ ಸುಗಮವಾಗದಂತೆ ಮತ್ತು ಮಾಹಿತಿ ಕೇಂದ್ರ ಕಚೇರಿಗೆ ಹೋಗದಂತೆ ಅಡ್ಡಿಪಡಿಸುತ್ತಿದ್ದಾರೆ. ಅಂದ್ರೆ ಯಾವ ಪರ್ಪಸ್ಸಿಗೆ ಅವ್ರನ್ನ ತಂದಿವಿ, ಆ ಪರ್ಪಸ್ ಸಾಲ್ವೇ ಆಗ್ತಾ ಇಲ್ಲ ಸ್ವಾಮಿ, ಇದೇನಿದು ಅಂತ. ಅಧಿಕಾರಿಗಳನ್ನು ಮಹಿಳಾ ದೌರ್ಜನ್ಯ ಕಿರುಕುಳ ದೂರು ನೀಡುವುದಾಗಿ ಹೆದರಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಈ ಡಿಪಿಇಪಿ ಯೋಜನೆಯ ನೇರ ಗುತ್ತಿಗೆ ನೌಕರರು ಈ ಕಚೇರಿಗೆ ಹಾಗೂ ಕಚೇರಿಯ ಅಧಿಕಾರಿ ಸಂಬ ಸಿಬ್ಬಂದಿಯವರಿಗೆ ಆಗುವ ತೊಂದರೆಗಳನ್ನು ನಿವಾರಿಸುವಂತೆ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ ಎಂದು ಎಸ್ ಎಂ ಹುಡೇದ್ಮಣಿ ಅವರು ಬರೆದಿದ್ದಾರೆ. ಅದನ್ನ ಕೃಷ್ಣಮೂರ್ತಿಯವರು ಹೇಳಿದ್ದಾರೆ. ಈ ಮೂಲಕ ಮಾಹಿತಿಗಾಗಿ ಅವರು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರವರಿಗೆ ಒಂದು ಪ್ರತಿ ಕೊಟ್ಟಿದ್ದಾರೆ. ಎರಡನೇದು ಮಾನ್ಯ ರಾಜ್ಯ ಯೋಜನಾ ನಿರ್ದೇಶಕರು, ಸಮಗ್ರ ಸಮಗ್ರ ಶಿಕ್ಷಣ ಕರ್ನಾಟಕ, ನೃಪತುಂಗ ರಸ್ತೆ, ಬೆಂಗಳೂರು ಇವರಿಗೆ, ಹಾಗೂ ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು, ಮಾನ್ಯ ಉಪನಿರ್ದೇಶಕರು, ಆಡಳಿತ, ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಇವರಿಗೆ ಬರೆದಿದ್ದಾರೆ. ಹೇಳ್ತಾರಲ್ಲ, ದೂರುಗಳ ಭರಪೂರ್ ಹೇಳ್ತಾರಲ್ಲ, ಪ್ರವಾಹ ಅಂತ ಹೇಳ್ಬೋದು. ಇಲ್ಲಿ ಈಶ್ವರ್ ಉಳ್ಳಾಗಡ್ಡಿ ಅವರು ತಾವು ಅನುಭವಿಸ್ತಿದ್ರಿ, ಕೆ ಎಸ್ ಹಿರಿಯ ಶ್ರೇಣಿಯ ಅಧಿಕಾರಿಗಳಿದ್ರಿ, ಧಾರವಾಡದ ಇಲ್ಲಿ ಆಯುಕ್ತರಾಗಿದ್ರಿ, ಪಾಲಿಕೆಯ ಆಯುಕ್ತರಾಗಿದ್ರಿ, ಹಾಗೆ ಬೀದರ್ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳು ಆಗಿದ್ರಿ. ಹಾಗೆ ಇಲ್ಲಿ Z P C O Bhuvanesh Patil ಅವರು ಬ ಅದ್ಭುತವಾಗಿ ನೀವು ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಪಾಪ ಇಲ್ಲಿ ಆರ್ ಎಂ ಎಸ್ ಯು ಶಾಲಾ ಶಿಕ್ಷಣ ಇಲಾಖೆಯ ಜಿಲ್ಲಾ ಯೋಜನೆ ಅಧಿಕಾರಿ ಏನಿದಾರಲ್ಲ ಎಸ್ ಎಂ ಹುಡೇದ್ಮನಿ ಅವರು ಈ ರೀತಿ ಫಜೀತಿ ಪಟ್ಟಿದ್ದಾರೆ. ಹಾಗೆ ಮಾನ್ಯ ಅಪರ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಅವರಿಗೆ ಬರೆದಿದ್ದಾರೆ. ಮೂವತ್ತೇಳಕ್ಕೆ ಅವ್ರದ್ದು, ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಗಿರೀಶ್ ಮಠಪತಿ ಅವರು ಇಲ್ಲಿ ರಿಟೈರ್ಡ್ ಆಗಿದ್ದಾರೆ ರಿಟೈರ್ಡ್ ಆಗಿದ್ದಾರೆ ತುಂಬಾ ಟಯರ್ಡ್ ಆಗಿದ್ದಾರೆ, ಇನ್ನು ನಾವು ಟಯರ್ಡ್ ಆಗೋ ಪರಿಸ್ಥಿತಿ ಬಂದಿದೆ ಅನ್ನೋ ರೀತಿನಲ್ಲಿ ಹುಡೇದ್ಮನಿ ಅವರು ಇಲ್ಲಿ ಬರೆದಿದ್ದಾರೆ. ಇಲ್ಲಿ ಒಂದು ಮಾತನ್ನ ಇಟಗಿ ಅವರೇ ಈ ರೀತಿ ಬರೆದಿದ್ದಾರೆ, ನಿಮ್ಮ ಉತ್ತರ ಏನು ಅಂತ ಹೇಳಿದಾಗ ನಿನ್ನೆ ನೆಟ್ವರ್ಕ್ ಇದ್ದಿದ್ದಿಲ್ಲ, ನೀವೇನ್ ಹೇಳ್ತೀರಿ ನೋಡೋಣಂತೆ. ಹಾಗೆ ಕೆಳದಿ ಮಠವ್ರೆ, ನಿಮ್ಮ ಚೇಂಬರ್ ಅನ್ನ ದಾಟಿ ಈಗ ಮೇಲ್ಗಡೆ ಪತ್ರಗಳು ಹೋಗ್ತಾ ಇದ್ದಾವೆ, ಆ ಪತ್ರಗಳು ಮಾಧ್ಯಮಕ್ಕೆ ಕೂಡ ಸಿಗ್ತಾ ಇದ್ದಾವೆ. ಜೊತೆಗೆ ನೀವು ಎರಡು ತಿಂಗಳಿನಲ್ಲಿ ರಿಟೈರ್ ಆಗ್ತೀವಿ, ಯಾಕಪ್ಪ ನಾವು ಹೋಗೋ ಇರ್ಬಿನ ಪ್ಯಾಂಟ್ನಲ್ಲಿ ಬಿಟ್ಕೋಬೇಕು ಅನ್ನೋ ಒಂದು ಪ್ರವೃತ್ತಿ ಆಗಿದ್ರೆ ಅದು ತಪ್ಪು. ಕೊನೆಯ ಗಳಿಗೆ ಕೂಡ ಅದ್ಭುತವಾಗಿ ಈ ಚೇರ್ನಲ್ಲಿ ಕೂತ್ಕೊಂಡು ನೀವು ಕೆಲಸ ಮಾಡಬೇಕು ಅಂತ ಹೇಳಿ ಕೆಳದಿಮಠ ಅವ್ರಿಗೆ ಹೇಳ್ತಾ, ಈಶ್ವರ್ ಉಳ್ಳಾಗಡ್ಡಿ ಅವರು ಸ್ವಲ್ಪ ಯಾವಾಗ್ಲೂ ಬ್ಯುಸಿ ಇರ್ತಾರೆ, ಫೋನ್ ತೆಗೆಯೋದಿಲ್ಲ. ಅದಕ್ಕೆ ಈ ಮೂಲಕನೇ ನಾವು ಅವ್ರಿಗೆ ಒಂದು ಈ ಎಪಿಸೋಡ್ ಅನ್ನ ಸಮರ್ಪಣೆ ಮಾಡೋ ಜೊತೆಗೆ ಸರ್ವೇ ಜನ ಸುಖಿನೋ.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಕೊನೆ ಹೇಗೂ ಅರಿಯಲಾರೆ, ಮರೆಯಾಗಿ ಹೋಗಲಾರೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.